Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ ನೂರ ಮೂವತ್ತೆಂಟು. ಅಭಿ, ನ ನಾನಿಲ್ಲಿಗೆ ಹೇಗೆ ಬಂದೆ? ಗೌ ಗೌತಮ್ ಎಲ್ಲಿ? ತಲೆ ಹಿಡಿದುಕೊಂಡೇ ಸುತ್ತಲೂ ಕಣ್ಣಾಡಿಸುತ್ತ ಕೇಳಿದಳು ಪ್ರಜ್ಞಾ. ಅವಳ ಹಳೇ ನೆನಪುಗಳು ನೆನಪಾಗಿದ್ದಕ್ಕೆ ಖುಷಿಯಾದ ಅಭಿ. ಅಕ್ಕ, ನಿಂಗೆಲ್ಲ ನೆನಪಿದ್ಯಾ? ಮಾತಾಡು ಅಕ್ಕ, ಅವಳನ್ನೇ ನೋಡುತ್ತಾ ಕೇಳಿದ ಅಭಿ. ಮತ್ತೆ ತಲೆ ಹಿಡಿದುಕೊಂಡ ಪ್ರಜ್ಞಾಗೆ ವಿಪರೀತ ತಲೆನೋವಾಗತೊಡಗಿತು. ತಲೆ ಹಿಡಿದುಕೊಂಡು ಮುಖ ಕಿವುಚಿಕೊಳ್ಳುತ್ತಿದ್ದ ಪ್ರಜ್ಞಾನ ಅಭಿ ಬಲವಂತವಾಗಿ ಅವನ ಮಡಿಲ ಮೇಲೆ ಮಲಗಿಸಿಕೊಂಡು ತಲೆಗೆ ಮಸಾಜ್ ಮಾಡಿದಾಗ ತುಸು ಹಾಯೆನಿಸಿದ ಪ್ರಜ್ಞಾ ಒದ್ದಾಡುವುದು ಬಿಟ್ಟು ಕಣ್ಣು ಮುಚ್ಚಿದಳು. ಅಭಿ, ನೀನೇನ್ ಮಾಡ್ತಿದ್ಯಾ ಇಲ್ಲಿ? ಊಟ ಮಾಡಿದ್ಯಾ? ಅವನ ಮಡಿಲಲ್ಲಿದ್ದ ಪ್ರಜ್ಞಾ ತಲೆ ಸವರುತ್ತಿದ್ದವನಲ್ಲಿ ಕೇಳಿದರು ಅಲ್ಲಿಗೆ ಬಂದ ಜಯ. ಏನಿಲ್ಲ ದೊಡಮ್ಮ, ಅಕ್ಕನನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಹೇಳಿದ. ಇವಳಿಗೆ ಅದ್ಯಾವಾಗ ಹಳೇದೆಲ್ಲ ನೆನಪಾಗುತ್ತೋ, ಅದ್ಯಾವಾಗ ಮದುವೆ ಆಗುತ್ತೋ ಯೋಚನೆ ಮಾಡಿದ್ರೆ ತಲೆ ಕೆಡುತ್ತೆ. ಇವಳಿಗಿಂತ ಸಣ್ಣವರಿಗೆಲ್ಲ ಮದುವೆ ಆಗಿದೆ, ಇನ್ನೇನು ಪಂಚಮಿಗೂ ಆಗುತ್ತೆ. ನನ್ನ ಮಗಳ ಮದುವೆ ನೋಡೋ ಭಾಗ್ಯ ನನ್ಗಿಲ್ಲ ಅನಿಸುತ್ತೆ ಹೇಳಿದ ಜಯ ಕಣ್ಣೀರಾದರು. ಪ್ಲೀಸ್ ಅಳ್ಬೇಡಿ ದೊಡಮ್ಮ, ಅಕ್ಕ ಆದಷ್ಟು ಬೇಗ ಹುಷಾರಾಗ್ತಾಳೆ. ಅವಳ ಮದುವೆನ ನಾವೆಲ್ಲ ಸೇರಿ ಗ್ರ್ಯಾಂಡ್ ಆಗಿ ಮಾಡೋಣ, ಜಯಾರಿಗೆ ಸಮಾಧಾನ ಹೇಳಿದ ಅಭಿ. ಬೇಗ ಹುಷಾರಾದ್ರೆ ಸಾಕು, ಇರು ನಾನು ನಿಂಗೆ ಊಟ ತಗೊಂಡ್ ಬರ್ತೀನಿ. ನಾಳೆ ಬೆಳಿಗ್ಗೆ ಬೇಗ ಹೋಗೋದಿದೆ, ಪ್ರಾದ್ಯ ಹೇಳಿದಾಳಲ್ವಾ ಕೇಳಿದಾಗ. ಹೇಳಿದಾಳೆ ದೊಡ್ಡಮ್ಮ, ಊಟ ಬೇಡ, ಆಗಿದೆ ನಂದು. ನೀವು ಅಕ್ಕನ ಜೊತೆ ಇರಿ, ನಾನೊಮ್ಮೆ ಅಮ್ಮಮ್ಮನ ಜೊತೆ ಮಾತಾಡಿ ಬರ್ತೀನಿ ಹೇಳಿದವ ಪ್ರಜ್ಞಾ ತಲೆ ದಿಂಬಿನ ಮೇಲಿಟ್ಟು ಬೆಡ್ನಿಂದ ಕೆಳಗಿಳಿದು ಕುಂಟುತ್ತಲೇ ಪಾರ್ವತಿಯವರ ಕೋಣೆಗೆ ನಡೆದ. ಏನಂತೆ ದೊರೆಗಳು ಇಷ್ಟು ದೂರ ಪಾದ ಬೆಳೆಸಿದ್ದು? ಅಭಿನ ಅವರ ಕೋಣೆಯಲ್ಲಿ ನೋಡುತ್ತಿದ್ದಂತೆ ಕೇಳಿದರು ಪಾರ್ವತಿ. ಅವರ ಪಾದದ ಬಳಿ ಕುಳಿತ ಅಭಿ ಅವರ ಮಡಿಲ ಮೇಲೆ ತಲೆ ಇಟ್ಟ. ಅಮ್ಮಮ್ಮ, ನಿಮ್ಗಿನ್ನೂ ನನ್ನ ಮೇಲೆ ಕೋಪ ಹೋಗಿಲ್ವಾ ಕೇಳಿದ. ಪಾರ್ವತಿಯವರ ಕೈ ಅಭಿ ತಲೆ ಸವರಲು ಶುರು ಮಾಡಿತು. ಮಾತಲ್ಲಿ ಹೇಳದೆ ಹೋದರೂ ಅವರು ಅವನನ್ನು ಯಾವತ್ತೋ ಕ್ಷಮಿಸಿದರು. ಅಮ್ಮಮ್ಮ, ನಾನು ಪೊಲೀಸ್ ಆಗಿದ್ದು ಯಾಕೆ ಗೊತ್ತಾ? ಅಕ್ಕನಿಗೆ ಇಷ್ಟ ಅಂತ. ಅಕ್ಕ ಒಂದು ಸಲ ನನ್ನಲ್ಲಿ ಹೇಳಿದ್ಲು, ನೀನು ಪೊಲೀಸ್ ಆಗ್ಬೇಕು, ನನ್ನ ತಮ್ಮ ಪೊಲೀಸ್ ಅಂತ ನಾನು ಎಲ್ಲರ ಜೊತೆ ಹೇಳ್ಕೋಬೇಕು ಅಂತಿದ್ಲು. ಆಮೇಲೆ ಅವಳೇ ಬೇಡ, ಅಮ್ಮಮ್ಮನಿಗೆ ಪೊಲೀಸ್ ಅಂದ್ರೆ ಇಷ್ಟ ಇಲ್ಲ, ಪೊಲೀಸ್ ಆಗ್ಬೇಡ, ಬೇರೆ ಏನಾದ್ರೂ ಮಾಡು ಅಂದಿದ್ಲು. ಅವಳು ಸೀರಿಯಸ್ ಆಗಿ ಹೇಳಿದ್ಲು ತಮಾಷೆಗೆ ಹೇಳಿದ್ಲು ಗೊತ್ತಿಲ್ಲ, ಆದ್ರೆ ಅದನ್ನೇ ನಾನು ಸೀರಿಯಸ್ ಆಗಿ ತಗೊಂಡೆ. ಅಕ್ಕನ ಆಸೆ ಈಡೇರಿಸ್ಬೇಕು ಅಂತ ಪೊಲೀಸ್ ಆದೆ. ಆ ಖುಷಿನ ಅವಳಿಗೆ ಹೇಳೋಣ ಅಂದ್ರೆ ಅವಳಿಗೆ ಹಳೇದ್ ಯಾವುದು ನೆನಪಿಲ್ಲ. ಅವಳ ಮನಸ್ಸಿಗೆ ಒತ್ತಡ ಆಗ್ಬಾರ್ದು ಅಂತ ಅವಳಲ್ಲಿ ಏನೂ ಹೇಳ್ತಿಲ್ಲ. ನಿಮಗೆ ಯಾಕೆ ಪೊಲೀಸ್ ಕೆಲಸ ಇಷ್ಟ ಇಲ್ವೋ ಗೊತ್ತಿಲ್ಲ ಅಮ್ಮಮ್ಮ, ಆದ್ರೆ ಈ ಕೆಲಸದಲ್ಲಿ ಒಂಥರ ಖುಷಿ ಇದೆ. ಯೂನಿಫಾರ್ಮ್ ಮೈ ಮೇಲಿದ್ರೆ ಜನ ಎಷ್ಟು ಮರ್ಯಾದೆ ಕೊಡ್ತಾರೆ ಗೊತ್ತಾ? ಜನರಿಗೆ ತೊಂದರೆ ಕೊಡೋರಿಗೆ, ಕೊಲೆ ದರೋಡೆ ಮಾಡೋರಿಗೆ ಶಿಕ್ಷೆ ಕೊಡಿಸಿ ಒಬ್ಬರ ನೆಮ್ಮದಿಗಾದ್ರೂ ನಾವು ಕಾರಣ ಆಗ್ತೀವಲ್ಲ, ಇದಕ್ಕಿಂತ ಖುಷಿ ನೆಮ್ಮದಿ ಏನಿದೆ ಅಮ್ಮಮ್ಮ?
ನನ್ ಕೆಲಸದಲ್ಲಿ ನಂಗೆ ಆತ್ಮತೃಪ್ತಿ ಇದೆ. ಯಾರ ಪ್ರಭಾವಕ್ಕೂ ಬಗ್ಗದೆ ಲಂಚ ಪಡೆಯದೆ ಒಬ್ಬ ನಿಷ್ಠಾವಂತ ಪೊಲೀಸ್ ಆಫೀಸರ್ ಆಗಿ ನನ್ನ ಹುಟ್ಟೂರಲ್ಲಿ ಗುರುತಿಸಿಕೊಳ್ಳಬೇಕು ಅನ್ನೋದು ನನ್ನ ಆಸೆ ಅಮ್ಮಮ್ಮ ಹೇಳಿ ಮಾತು ನಿಲ್ಲಿಸಿದ ಅಭಿ. ಹೇಳದೆ ಕೇಳದೆ ಮದುವೆ ಆಗುವಾಗ ಎತ್ತಿ ಆಡ್ಸಿರೋ ನಾನು ನೆನಪಾಗ್ಲಿಲ್ಲ ಅನ್ಸುತ್ತೆ ಕೇಳಿದರು. ಅವರು ಅವನ ಮುಖ ನೋಡದೇ ಇದ್ದರೂ ಬೆರಳುಗಳಿನ್ನೂ ಅವನ ಕೂದಲು ಸವರುತ್ತಿತ್ತು. ತುಂಬಾ ನೆನಪಾದ್ರಿ ಅಮ್ಮಮ್ಮ. ಅವಳ ಅಪ್ಪ ಒಬ್ಬ ರಾಕ್ಷಸ ಹೇಳಿದವ ಪ್ರಾಧಿಯ ಅಪ್ಪ ಪ್ರಾಧಿಯಾಗೆ ಅವಳ ಅಕ್ಕನ ಮದುವೆ ದಿನ ಹೊಡೆದಿದ್ದರಿಂದ ಹಿಡಿದು ಅವನು ಅವಳನ್ನು ಅವಳ ಮನೆಯಿಂದ ಕರೆದುಕೊಂಡು ಬರುವವರೆಗೂ ಏನೇನೆಲ್ಲ ಆಗಿತ್ತೋ ಎಲ್ಲವನ್ನೂ ಹೇಳಿಕೊಂಡ. ಅವಳು ನನ್ನ ನಂಬಿಕೊಂಡು ಬಂದಿದ್ದಾಳೆ ಅಮ್ಮಮ್ಮ. ಅವಳಿಗೂ ನನ್ನ ಬಿಟ್ರೆ ಈ ಬೇರೆ ಯಾರಿಲ್ಲ. ಇಲ್ಲಿಯೂ ಅವಳಿಗೆ ಒಂಟಿತನ ಕಾಡ್ತಾ ಇದೆ. ಅಪ್ಪ ಅಮ್ಮನನ್ನ ನೋಡ್ಬೇಕು, ಊರಿಗೆ ಕರ್ಕೊಂಡೋಗು ಅಂದಿದ್ದಾಳೆ. ಒಂದೆರಡು ದಿನ ಕಳೆದ್ಮೇಲೆ ಹೋಗಿ ಬರ್ಬೇಕು. ಮಾತಾಡಿ ಸರಿ ಮಾಡೋಕಾದ್ರೆ ಮಾಡ್ಬೇಕು ಹೇಳಿದ. ಮೊದ್ಲು ನೀನೋಗಿ ಮಾತಾಡಿ ಎಲ್ಲ ಸರಿ ಮಾಡೋಕಾಗುತ್ತಾ ನೋಡು. ಎಲ್ಲ ಸರಿ ಹೋದ್ರೆ ಮಾತ್ರ ಅವಳನ್ನ ಕರ್ಕೊಂಡೋಗು. ಮೊದ್ಲೇ ಅವನು ರಾಕ್ಷಸ ಅಂತ ಹೇಳ್ತಾ ಇದೀಯ, ಮತ್ತೆ ಆ ಹುಡುಗಿಗೆ ಹೊಡೆದು ಬಡೆದು ಮಾಡಿದ್ರೆ ಸರಿ ಹೋಗಲ್ಲ. ನಿಂಗೆ ಬೇರೆ ಮೂಗಿನ ಮೇಲೆ ಇರುತ್ತೆ ಕೋಪ. ಅವಳ ಅಪ್ಪ ಅವಳಿಗೆ ಹೊಡೆದ ಅಂತ ನೀನು ಅವಳ ಅಪ್ಪನಿಗೆ ಹೊಡೆದ್ರೆ ಅದೆಲ್ಲ ಸರಿ ಹೋಗಲ್ಲ. ನನ್ ಗಂಡ ನನ್ನ ಅಪ್ಪನಿಗೆ ಹೊಡೆದ ಅನ್ನೋ ನೋವು ಅವಳ ಮನ್ಸಲ್ಲಿ ಕೂತ್ ಬಿಟ್ರೆ ಕಷ್ಟ. ಪಾರ್ವತಿಯವರು ಹೇಳಿದಾಗ ತಲೆ ಬಗ್ಗಿಸಿದ. ನೀನು ಮದ್ವೆ ಆಗಿದ್ದಕ್ಕೆ ನಂಗೇನು ಸಿಟ್ಟಿಲ್ಲ ದೊರೆ, ಬೇಜಾರಾಗಿದೆ ಇಲ್ಲ ಅಂತ ಹೇಳಲ್ಲ. ಜಾಸ್ತಿ ಬೇಜಾರಾಗಿದ್ದು ಯಾಕೆ ಗೊತ್ತಾ? ನೀನ್ ಪೊಲೀಸ್ ಕೆಲಸಕ್ಕೆ ಸೇರ್ಕೊಂಡಿದ್ದು. ಇರ್ಲಿ ಬಿಡು, ನೀನ್ ಮಾಡೋ ಕೆಲಸದಲ್ಲಿ ನಿಂಗೆ ಆತ್ಮತೃಪ್ತಿ ಇದ್ರೆ ಸಾಕು. ನಿನ್ ಕಾಲಿಗೆ ಗಾಯ ಆದಾಗಿನಿಂದ ಎಲ್ಲಿ ನಿಂಗೆ ಅಪಾಯ ಆಗುತ್ತೇನೋ ಅಂತ ಭಯ ಆಗ್ತಿದೆ. ಮನಸ್ಸಲ್ಲಿದ್ದ ಆತಂಕ ಅವನ ಮುಂದೆ ಹೇಳಿಕೊಂಡರು. ಹಾಗೇನೂ ಆಗಲ್ಲ ಅಮ್ಮಮ್ಮ, ನಾನ್ ಸ್ವಲ್ಪ ಮೈ ಮರೆತಿದ್ದಕ್ಕೆ ಈ ಗಾಯ ಆಯ್ತು. ಇನ್ನು ಮುಂದೆ ಹುಷಾರಾಗಿ ಇರ್ಬೇಕು ಅಂತ ಈ ಗಾಯ ಪಾಠ ಕಲಿಸಿತು. ಒಂದೊಂದು ತಪ್ಪಿನಿಂದ ನಾವು ಬುದ್ಧಿ ಕಲಿತೀವಿ ಅಲ್ವಾ, ಹಾಗೆ ಈ ಗಾಯದಿಂದ ನಾನು ಬುದ್ಧಿ ಕಲಿತೆ ಹೇಳಿದ ಅಭಿ. ಪೊಲೀಸ್ ಕೆಲಸ ಅಂದ್ರೆ ಸುಮ್ನೆ ಅಲ್ಲ, ಮೈಯೆಲ್ಲ ಕಣ್ಣಾಗಿರಿಸ್ಕೊಂಡಿರ್ಬೇಕು. ಇನ್ಮುಂದೆ ಹುಷಾರಾಗಿರೋದನ್ನ ಕಲಿ ಹೇಳಿದಾಗ ಅಭಿ ತಲೆ ಆಡಿಸಿದ. ನನ್ನ ಜೊತೆ ಬಂದು ಮಾತಾಡೋಕೆ ಇಷ್ಟು ದಿನ ಬೇಕಾಯ್ತಾ ದೊರೆ? ನಾನು ನಿನ್ನಲ್ಲಿ ಹೆಚ್ಚು ದಿನ ಕೋಪಿಸ್ಕೊಂಡಿರಲ್ಲ ಅಂತ ಗೊತ್ತಿದ್ದು ನೀನು ಮಾತಾಡೋಕೆ ಬರ್ಲಿಲ್ಲ ಅಲ್ವಾ ಹೇಳಿ ಅಭಿ ಕಿವಿ ಹಿಂಡಿದರು. ಕಿವಿ ನೋಯ್ತಿದೆ ಬಿಡಿ ಅಮ್ಮಮ್ಮ, ಮಾತಾಡೋಕೆ ಬರೋಣ ಅಂತಾನೆ ಇದ್ದೆ. ಆದ್ರೆ ನಿಮ್ ಕುಂಬಳಕಾಯಿ ಮುಖ ನೋಡಿ ಮಾತಾಡೋಕೆ ಧೈರ್ಯನೇ ಸಾಲ್ತಾ ಇರ್ಲಿಲ್ಲ. ರಾತ್ರಿ ಮಾತಾಡೋಣ ಅಂದ್ಕೊಂಡ್ರೆ ನಾನ್ ಕೆಲಸ ಮುಗಿಸಿ ಬರುವಾಗ ನೀವೆಲ್ಲ ಮಲಗ್ತಾ ಇದ್ರಿ. ಇವತ್ ಬೇಗ ಬಂದಿದ್ದೆ ಅಲ್ವಾ, ಅಕ್ಕನಲ್ಲಿ ಮಾತಾಡಿ ಸೀದಾ ಇಲ್ಲಿಗೆ ಬಂದೆ ಹೇಳಿದ. ನಿನ್ ಅಕ್ಕ ಅದ್ಯಾವಾಗ ಹುಷಾರಾಗ್ತಾಳೋ ಅವನ ಕಿವಿ ಬಿಟ್ಟು ಹೇಳಿದರು ಪಾರ್ವತಿ. ಅಕ್ಕನಿಗೆ ಹಳೆ ನೆನಪುಗಳು ಬರ್ತಿವೆ ಅಮ್ಮಮ್ಮ, ಅವಳ ಮನಸ್ಸಿಗೆ ನಾವು ಒತ್ತಡ ಹಾಕೋದು ಬೇಡ. ಅಕ್ಕ ಹುಷಾರಾದ್ಮೇಲೆ ಅವಳ ಮದುವೆ ಅದ್ದೂರಿಯಾಗಿ ಮಾಡೋಣ ಹೇಳಿದ.
ಸರಿ, ನೀನು ಹೋಗಿ ಮಲ್ಕೋ. ಬೆಳಿಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗ್ಬೇಕು. ನಿನ್ ಹೆಂಡ್ತಿಗೆ ಸೀರೆ ಉಡೋಕೇಳು. ಜೋರಿದ್ದಾಳ್ ನಿನ್ ಹೆಂಡ್ತಿ. ಮೊನ್ನೆ ಅದೆಷ್ಟು ಮಾತಾಡಿದ್ಲು. ಮಾತಲ್ಲೇ ಮೊನ್ನೆ ಚೆನ್ನಾಗಿ ಚಾಟಿ ಬೀಸಿದ್ಲು. ಅವಳ ಬಾಯಿ ಮುಚ್ಚಿಸೋಕೆ ಒದ್ದಾಡ್ತಾ ಇದ್ದೆ. ಪ್ರಾದ್ಯ ಮಾತನ್ನು ನೆನೆಸಿಕೊಂಡು ಪಾರ್ವತಿಯವರು ನಕ್ಕರೆ ಅಭಿ ಕೂಡ ಅವರ ನಗುವಲ್ಲಿ ಜೊತೆಯಾದ. ಅತ್ಗೆ ಅಂದ್ರೆ ಅವಳಿಗೂ ತುಂಬಾ ಇಷ್ಟ. ಮನೆಯವರ ಒತ್ತಾಯಕ್ಕೆ ಮತ್ತೆಲ್ಲಿ ಅವರ ಜೀವನ ಹಾಳಾಗುತ್ತೋ ಅಂತ ಅವಳು ಮಾತಾಡಿದ್ದು. ಅವನ ಮಾತು ಪೂರ್ತಿಯಾಗುವ ಮೊದಲೇ. ಗೊತ್ತಾಯ್ತು, ಅವಳು ಮಾತಾಡಿದ್ರಲ್ಲಿ ತಪ್ಪಿರ್ಲಿಲ್ಲ. ನಮ್ಮನೆ ಮಕ್ಕಳ ಸಂತೋಷಕ್ಕಾಗಿ ಬೇರೆ ಮನೆ ಹೆಣ್ಣು ಮಗಳನ್ನು ಕಣ್ಣೀರಾಕ್ಸೋದು ತಪ್ಪು. ವೈಶುಗೂ ಸರಿಯಾಗಿ ಹೇಳಿದಾಳೆ. ಅವಳು ಇಲ್ಲಿಂದ ಹೋಗ್ತಾಳಂತೆ. ನಿನ್ ಹೆಂಡ್ತಿ ಮೊನ್ನೆ ಮಾತಾಡಿದ ಮೇಲಲ್ಲ, ಅದರ ಮೊದಲೇ ಅವರ ನಿರ್ಧಾರ ಆಗಿದೆ. ಎಲ್ಲಿ ಹೋಗ್ತಾರೋ ನೋಡೋಣ ಹೇಳಿದರು ಪಾರ್ವತಿ. ಸುಮಾರು ಹೊತ್ತು ಅವರ ಜೊತೆ ಮಾತನಾಡಿ ಅವನ ರೂಮ್ಗೆ ಹೋಗುವಾಗ ಗಂಟೆ ರಾತ್ರಿ ಹನ್ನೊಂದಾಗಿತ್ತು. ಪ್ರಾದ್ಯ ಅವನ ದಾರಿ ಕಾಯುತ್ತಾ ಕೂತಿದ್ದಳು. ಅವಳಲ್ಲಿ ಮಾತಾಡಲು ಹೋಗದೆ ಹಾಸಿಗೆಗೆ ಮೈಚಾಚಿ ಕಣ್ಣು ಮುಚ್ಚಿದ. ನಾನು ಊರಿಗೆ ಹೋಗಲ್ಲ. ಅಪ್ಪ ಅಮ್ಮನನ್ನು ಎದುರಿಸೋ ಧೈರ್ಯ ನನಗಿಲ್ಲ. ನೀನು ನನ್ನ ಬಿಟ್ಟು ಹೋಗ್ಬೇಡ ಅಂತ ರಿಕ್ವೆಸ್ಟ್ ಮಾಡ್ತಾನೆ ಅಂದ್ಕೊಂಡಿದ್ದೆ. ಆದ್ರೆ ಇವನು ನನ್ನ ಕಳಿಸೋಕೆ ತಯಾರಾಗಿದ್ದಾನೆ. ಹೋಗಲ್ಲ ಅಂತ ನಾನಂತೂ ಬಾಯಿ ಬಿಟ್ಟು ಹೇಳಲ್ಲ. ಅವನೇ ಅರ್ಥ ಮಾಡ್ಕೊಳ್ಳಿ. ಇಲ್ಲಿರೋಕಾಗ್ತಿಲ್ಲ ಅಂತ ಹೇಳಿದ್ದು ನಾನೇ ಅಲ್ವಾ? ಸುಮ್ನೆ ಅಭಿಗೆ ಬೈದೆ ಅನಿಸುತ್ತೆ. ಯಾಕೋ ನನ್ನ ಮನ್ಸು ಇತ್ತೀಚೆಗೆ ನನ್ನ ಹಿಡಿತದಲ್ಲಿಲ್ಲ ಅನಿಸ್ತಿದೆ. ಅಭಿ, ಅಪ್ಪ ಅವತ್ತು ಹೇಳಿದ್ರು ಎಂಥದೇ ಪರಿಸ್ಥಿತಿ ಎದುರಾದ್ರೂ ಅಭಿನ ಬಿಟ್ಟು ಹೋಗ್ಬೇಡ ಅಂತ. ಅವ್ರು ಹೇಳಿದಾಗ ಒಪ್ಪಿಕೊಂಡು ಈಗ ಅವನನ್ನು ಬಿಟ್ಟು ಹೋಗೋಕೆ ರೆಡಿಯಾಗಿದ್ದೀನಿ ಅಂದ್ರೆ ಅದು ಮಾತಿಗೆ ತಪ್ಪಿದಾಗಲ್ವಾ? ಕಾಲೇಜ್ಗೆ ಹೋಗ್ತಿದ್ದಾಗ ಅವನು ಎಷ್ಟೇ ಕಿರಿಕಿರಿ ಮಾಡಿದ್ರು, ಎಷ್ಟೇ ಹರ್ಟ್ ಮಾಡಿದ್ರು ಅವನೇ ಬೇಕು ಅಂತಿದ್ ನಂಗೆ ಈಗೇನಾಯ್ತು? ಸ್ವಾತಿ ಅವನನ್ನು ಬಿಡು ಅಂತ ಎಷ್ಟು ಹೇಳಿದ್ರು ನಾನು ಕೇಳ್ತಿರ್ಲಿಲ್ಲ. ಈಗ ಯಾಕೆ ಇಷ್ಟೊಂದು ಬದಲಾದೆ? ಬಯಸಿದ್ದು ಕೈಗೆ ಸಿಕ್ಕಿತು, ಇನ್ ತೊಂದ್ರೆ ಇಲ್ಲ ಅಂತನಾ? ಅಭಿ ನನ್ನ ಎಷ್ಟು ಪ್ರೀತಿಸ್ತಾನೆ ಅಂತ ನಂಗೂ ಗೊತ್ತು. ಆದ್ರೂ ನಾನು ಯಾಕೆ ಒಮ್ಮೊಮ್ಮೆ ಹೀಗಾಡ್ತೀನಿ ಯೋಚಿಸಿದಳು ಅಷ್ಟೇ. ಆದರೆ ಉತ್ತರ ಮಾತ್ರ ಸಿಗಲಿಲ್ಲ. ಮಲಗಿರೋ ಅಭಿ ಕಡೆ ನೋಡಿ ಅವನ ಪಕ್ಕದಲ್ಲಿ ಮಲಗಿ ತುಸು ಹೊತ್ತಿನ ಬಳಿಕ ಅವನೆದೆ ಮೇಲೆ ತಲೆ ಇಟ್ಟಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.